ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಆಲೂ Samosa ಹೇಗೆ ಮಾಡುವುದು ಅಂತ ನೋಡೋಣ. ನಾನಿಲ್ಲಿ ತುಂಬಾ ಪುಟ್ಟ ಪುಟ್ಟದಾಗಿ Samosa ಹೇಗೆ ಮಾಡುವುದು ಅಂತ ತೋರಿಸ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು 4 ಆಲೂಗಡ್ಡೆಯನ್ನು ಸಿಪ್ಪೆ ಬಿಚ್ಚಿ ಹಾಕಿರುವುದು ಕಟ್ ಮಾಡಿ, ಹಾಗೆ ಒಂದು ಬಟ್ಲದಷ್ಟು ಹಸಿ ಬಟಾಣಿಯನ್ನು ಕೂಡ ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಒಂದು 2 ವಿಸಿಲನ್ನು ನಾವು ಕೂಗಿಸ್ಬೇಕು. ಹಾಗೆ ಈ ಕಡೆಗೆ ನಾನು Samosa ಮಾಡುವುದಕ್ಕೆ ಹಿಟ್ಟು ನಾದುವುದನ್ನು ತೋರಿಸ್ತೀನಿ. ನಾನು ಇದಕ್ಕೆ ಒಂದು ಬಟ್ಲದಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಾಗೆ ಸ್ವಲ್ಪ ಅಜ್ವೈನು ಕೂಡ ಹಾಕಿ. ನಾನಿಲ್ಲಿ ಒಂದು ಸ್ವಲ್ಪ ಬೆಣ್ಣೆಯನ್ನು ಉಪಯೋಗಿಸಿದ್ದೇನೆ. ನೀವು ಬೇಕಾದರೆ ಎಣ್ಣೆ, ತುಪ್ಪ ಏನಾದರೂ ಉಪಯೋಗಿಸ್ಬೋದು. ನಾನು ಬೆಣ್ಣೆ ಇತ್ತಲ್ಲ, ಹಾಗಾಗಿ ಬೆಣ್ಣೆಯನ್ನು ಹಾಕಿ ಇದನ್ನು ಹಿಟ್ಟಿನ ಜೊತೆಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾವು ಒಂದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೋಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಒಂದು 10ರಿಂದ 15 ನಿಮಿಷ ಹಿಟ್ಟು ಚೆನ್ನಾಗಿ ನೆನೆಯಲು ಬಿಟ್ಬಿಡಿ. ಹಾಗೆ ಈ ಕಡೆಗೆ ನಾನು ಆಗಲೇ ಆಲೂಗಡ್ಡೆ ಬಟಾಣಿಯನ್ನು ಕುದಿಯಲು ಇಟ್ಟಿದ್ನೆಲ್ಲ, ಅದು ಚೆನ್ನಾಗಿ ಕುದ್ದಿದೆ. ಈ ಥರ ನಾವು ಮೆತ್ತಗೆ ಮಾಡ್ಕೋಬೇಕು. ಹಾಗೆ ಈ ಕಡೆಗೆ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಅಲ್ಲ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ, ಸ್ವಲ್ಪ ಧನಿಯಾವನ್ನು ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಸಣ್ಣಗೆ ಮಿಕ್ಸಿ ಮಾಡಬೇಕು. ಹಾಗೆ ಒಂದು ಕಡಾಯಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಈಗ ಸಣ್ಣಗೆ ಕಟ್ ಮಾಡಿರುವ ಉಳ್ಳಾಗಡ್ಡಿಯನ್ನು ಹಾಕಿ. ಉಳ್ಳಾಗಡ್ಡಿಯು ಇಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ನಾನು ಆಗಲೇ ಮಿಕ್ಸಿ ಮಾಡಿರುವ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಹಾಕಿರುವುದು. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ನಾವು ಆಲೂಗಡ್ಡೆಯನ್ನು ಕುದಿಸಿದ್ದೇವಲ್ಲ, ಅದು ಕೂಡ ಇದಕ್ಕೇ ಸೇರಿಸಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ತುಂಬಾ ಸಿಂಪಲ್ಲಾಗಿ ತುಂಬ ಬೇಗನೆ ನಾವು ಆಲೂ ಸಮೋಸವನ್ನು ಮನೆಯಲ್ಲೇ ಮಾಡ್ಬೋದು. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಒಂದು ಸ್ವಲ್ಪ ತಣ್ಣಗಾಗಲು ಬಿಟ್ಬಿಡಬೇಕು ನಾವು. ಹಾಗೆ ಈ ಕಡೆಗೆ ನಾವು ಆಗಲೇ ಹಿಟ್ಟನ್ನು ನಾದಿ ಇಟ್ಟಿದ್ದೇವಲ್ಲ, ಅದನ್ನು ಚೆನ್ನಾಗಿ ಮಿದ್ಕೋಬೇಕು ಒಂದು ಸತ ನಾವು. ಹಾಗೆ ಸಣ್ಣ ಸಣ್ಣ ಉಳ್ಳೆಯನ್ನು ತಗೊಂಡು ನಾವು ಈಗ ಲಟ್ಟಿಸ್ಕೋಬೇಕು. ನಿಮಗೆ ಬೇಕೆಂದರೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಸಮೋಸವನ್ನು ಮಾಡ್ಕೋಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಸಮೋಸವನ್ನು ಮಾಡುವುದನ್ನು ತೋರಿಸ್ತಾ ಇರೋದು. ತುಂಬ ದಪ್ಪನೂ ಬೇಡ ಮತ್ತು ತುಂಬ ತೆಳುವಾಗಿಯೂ ಬೇಡ, ಮೀಡಿಯಮ್ ಆಗಿ ಲಟ್ಟಿಸಿ ನೋಡಿ. ಇವಾಗ ಮಧ್ಯದಲ್ಲಿ ಈ ಥರ ಕಟ್ ಮಾಡಿ ನಾವು 2 ಸಮೋಸವನ್ನು ರೆಡಿ ಮಾಡ್ಕೋಬೋದು. ಒಂದು ಸತ ಇದನ್ನು ಈ ಥರ ಲಟ್ಟಿಸಿ ಈಗ ಆ ಕಡೆಗೆ ಈ ಕಡೆಗೆ ಇದನ್ನು ಈ ಥರ ಸ್ವಲ್ಪ ಮಡಿಚಿ ಈ ಥರ ಒತ್ತಿ ನೋಡಿ. ನಾನಿಲ್ಲಿ ಯಾವ ಥರ ಮಾಡ್ತಾ ಇದ್ದೇನೆ ಅಂತ ನೀವು ಕೂಡ ನೀಟಾಗಿ ನೋಡಿ. ಇದೇ ಥರ ನೀವು ಸಮೋಸವನ್ನು ಮಾಡಿ. ನಿಮಗೆ ಬೇಕಾದರೆ ಬೇರೆ ಸೇಪಲ್ಲಿಯೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಇದೇ ಥರನೇ ನಾನು ಇಷ್ಟನ್ನು ಮಾಡಿ ಇಟ್ಟಿರುವುದು. ಈ ಕಡೆಗೆ ಎಣ್ಣೆ ಕೂಡ ನಾನು ಬಿಸಿಗೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನಂತರ ಈಗ ಒಂದೊಂದಾಗಿ ಸಮೋಸವನ್ನು ಇದರಲ್ಲಿ ಹಾಕಿ ನಿಧಾನಕ್ಕೆ ಸಣ್ಣ ಉರಿಯಲ್ಲೇ ಇಟ್ಟು ನಾವು ಕೆಂಪಗೆ ಆಗೋವರೆಗೂ ಕರಿಬೇಕು. ಆದಷ್ಟು ನಿಧಾನವಾಗಿ ನಾವು ಇದನ್ನು ಕರಿಬೇಕು. ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನೀವು ಮನೆಯಲ್ಲೇ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಅವರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.